Zee ಕನ್ನಡದಲ್ಲಿ ಹೊಸದಾಗಿ ಆರಂಭವಾಗುತ್ತಿರುವ Navu Nammavaru ಎನ್ನುವ ರಿಯಾಲಿಟಿ ಶೋನಲ್ಲಿ ಈಗ 9 ಜೋಡಿಗಳಿದ್ದು, ಈ 9 ಜೋಡಿಗಳು ಯಾರು ಅನ್ನೋದನ್ನು ನೋಡೋಣ ಬನ್ನಿ. ಮೊದಲನೆಯದಾಗಿ ಸಮೀರ್ ಆಚಾರ್ಯ ಹಾಗೂ ಅವರ ಪತ್ನಿ ಶ್ರಾವಣಿ. ಸಮೀರ್ ಆಚಾರ್ಯ ಹಾಗೂ ಶ್ರಾವಣಿ ಅವರು ಇದಕ್ಕೂ ಮೊದಲು ರಾಜಾರಾಣಿ ಎನ್ನುವ ರಿಯಾಲಿಟಿ ಶೋನಲ್ಲಿ ಸಹ ಕಾಣಿಸಿಕೊಂಡಿದ್ದು, ಸಮೀರ್ ಆಚಾರ್ಯ ಅವರು ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಸಹ ಕಾಣಿಸಿಕೊಂಡಿದ್ದರು. ಎರಡನೆಯದಾಗಿ ಗೃಹ ಪ್ರವೇಶ ಕರಿಮಣಿ ಶ್ರಾವಣಿ ಸುಬ್ರಹ್ಮಣ್ಯ ಹಾಗೂ ನಮ್ಮಮ್ಮ ಸೂಪರ್ ಸ್ಟಾರ್ ರಿಯಾಲಿಟಿ ಶೋನ ಮೂಲಕ ಖ್ಯಾತಿ ಗಳಿಸಿರುವ ಶಿಲ್ಪಾ ಕಾಮತ್ ಹಾಗೂ ಅವರ ಪತಿ ಶೈಲೇಶ್. ಮೂರನೆಯದಾಗಿ ನಟ ವಿಶಾಲ್ ಹೆಗಡೆ ಹಾಗೂ ಅವರ ಪತ್ನಿ ಪ್ರಿಯಾ ಹೆಗಡೆ. ವಿಶಾಲ್ ಹೆಗಡೆ ಅವರು ಕನ್ನಡದಲ್ಲಿ ಕೆಲವು ಸಿನಿಮಾಗಳಲ್ಲಿ ಸಹ ನಟಿಸಿದ್ದು, ಈಗ ಇವರು Navu Nammavaru ಕಾರ್ಯಕ್ರಮದಲ್ಲಿ ಕಾಣಿಸಿಕೊಳ್ಳುತ್ತಿದ್ದಾರೆ. ನಾಲ್ಕನೆಯದಾಗಿ ರಜತ್ ಹಾಗೂ ಅವರ ಪತ್ನಿ ಅಕ್ಷಿತಾ. ಜೋಡಿ ನಂಬರ್ 1 ರಾಜಾರಾಣಿ, ಬಿಗ್ ಬಾಸ್, ಪ್ಯಾಟೆ ಹುಡುಗಿರ ಹಳ್ಳಿ ಲೈಫು ಇನ್ನು ಮುಂತಾದ ರಿಯಾಲಿಟಿ ಶೋಗಳಲ್ಲಿ ಕಾಣಿಸಿಕೊಳ್ಳುವ ಮೂಲಕ ಖ್ಯಾತಿ ಗಳಿಸಿರುವ ರಜತ್ ಹಾಗೂ ಅಕ್ಷಿತಾ ಅವರು ಸಹ Navu Nammavaru ಕಾರ್ಯಕ್ರಮದಲ್ಲಿ ಕಾಣಿಸಿಕೊಳ್ಳುತ್ತಿದ್ದಾರೆ. ಐದನೆಯದಾಗಿ Allu Raghu ಹಾಗೂ ಸುಷ್ಮಿತಾ. ಟಿಕ್ಟಾಕ್ ಮೂಲಕ ಪರಿಚಯವಾದ ರಘು ಹಾಗೂ ಸುಷ್ಮಿತಾ ಅವರು ನಂತರ ಪ್ರೀತಿಸಿ ಮದುವೆಯಾಗಿದ್ದು, ಇವರು ತಮ್ಮದೇ ಆದ ಯೂಟ್ಯೂಬ್ ಚಾನೆಲ್ ಅನ್ನು ಸಹ ಹೊಂದಿದ್ದು, ಈ ಮೂಲಕ ಸೋಷಿಯಲ್ ಮೀಡಿಯಾದಲ್ಲಿ ಖ್ಯಾತಿ ಗಳಿಸಿರುತ್ತಾರೆ. ಆರನೆಯದಾಗಿ ಪ್ರಿಯಾ ಕೇಸರೆ ಹಾಗೂ ಅವರ ಪತಿ ಶಿವರಾಮ್. ಕಿರುತೆರೆ ನಟಿಯಾಗಿರುವ ಪ್ರಿಯಾ ಅವರು ಕೆಲವು ಸೀರಿಯಲ್ಗಳನ್ನು ಸಹ ನಟಿಸಿದ್ದು, ಸದ್ಯ ಆಸೆ ಎನ್ನುವ ಸೀರಿಯಲ್ನಲ್ಲಿ ಸಹ ನಟಿಸಿರುತ್ತಾರೆ. ಏಳನೆಯದಾಗಿ ಸುಜಯ್ ಶಾಸ್ತ್ರಿ ಹಾಗೂ ಸಿಂಚನ. ನಟ ಹಾಗೂ ನಿರ್ದೇಶಕರಾಗಿರುವ ಸುಜಯ್ ಅವರು ಹಲವಾರು ಸೀರಿಯಲ್ನಲ್ಲೂ ಸಹ ನಟಿಸಿದ್ದು, ಈಗ ಇವರು Navu Nammavaru ಕಾರ್ಯಕ್ರಮದಲ್ಲಿ ತಮ್ಮ ಕುಟುಂಬದೊಂದಿಗೆ ಕಾಣಿಸಿಕೊಳ್ಳುತ್ತಿದ್ದಾರೆ. ಎಂಟನೆಯದಾಗಿ ಬಜರಂಗಿ ಮೋಹನ್ ಎಂದೇ ಖ್ಯಾತಿ ಗಳಿಸಿರುವ ಮೋಹನ್ ಮಾಸ್ಟರ್ ಹಾಗೂ ಅವರ ಪತ್ನಿ ಪಲ್ಲವಿ. ಮೋಹನ್ ಮಾಸ್ಟರ್ ಅವರು ಹಲವಾರು ರಿಯಾಲಿಟಿ ಶೋಗಳಲ್ಲಿ ಹಾಗೂ ಸಿನಿಮಾಗಳಿಗೆ ಕೊರಿಯೋಗ್ರಾಫರ್ ಮಾಡಿದ್ದು, ಈ ಮೂಲಕ ಖ್ಯಾತಿ ಗಳಿಸಿರುತ್ತಾರೆ. ಒಂಬತ್ತನೆಯದಾಗಿ ಮಲ್ಯ ಬಾಗಲಕೋಟೆ ಹಾಗೂ ಅವರ ಪತ್ನಿ ನೀಲಮ್ಮ. ಜವಾರಿ ಜಂಕ್ಷನ್ ಎನ್ನುವ ಯೂಟ್ಯೂಬ್ ಚಾನೆಲ್ ಅನ್ನು ಹೊಂದಿರುವ ಮಲ್ಯ ಬಾಗಲಕೋಟೆ ಅವರು ಅದರಲ್ಲಿ ಶಾರ್ಟ್ ಮೂವಿಗಳನ್ನು ಮಾಡುವ ಮೂಲಕ ಖ್ಯಾತಿ ಗಳಿಸಿದ್ದು, ಇವರು ಸಹ ಈಗ ತಮ್ಮ ಕುಟುಂಬದೊಂದಿಗೆ Navu Nammavaru ಕಾರ್ಯಕ್ರಮದಲ್ಲಿ ಕಾಣಿಸಿಕೊಳ್ಳುತ್ತಿದ್ದಾರೆ. ಸೊ ಇವೆಲ್ಲ Navu Nammavaru ಕಾರ್ಯಕ್ರಮದಲ್ಲಿ ಕಾಣಿಸಿಕೊಳ್ಳುತ್ತಿರುವ 9 ಜೋಡಿಗಳಾಗಿದ್ದು, ಈ ಜೋಡಿಗಳಲ್ಲಿ ನಿಮ್ಮ ಫೇವರೇಟ್ ಜೋಡಿ ಯಾವುದು ಎನ್ನುವುದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವೇನು ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.